ಇಂದು ಜಮಖಂಡಿಯಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಸಹಯೋಗದಲ್ಲಿ ನಡೆದ 2024-25ನೇ ಸಾಲಿನ ವಿಶೇಷ ಚೇತನರಿಗೆ ಶೇಕಡ 5ರಷ್ಟು ಬಡ್ಡಿಯ ದರದಲ್ಲಿ ಯಂತ್ರ ಚಾಲಿತ ತ್ರಿಚಕ್ರ ವಾಹನ ಹಾಗೂ ಹೊಲಿಗೆ ಯಂತ್ರ, ಬಡಗಿತನದ ದೋಬಿ ವೃತ್ತಿಯ ಉಪಕರಣಗಳನ್ನು ವಿತರಣೆ ಸಮಾರಂಭ ಜರುಗಬೇಕಾದ ಕಾರ್ಯಕ್ರಮ ಸುಮಾರು 3 ಗಂಟೆಗಳ ಕಾಲ ತಡವಾಗಿ ಕಾರ್ಯಕ್ರಮ ಪ್ರಾರಂಭವಾಯಿತು. ಆಗಮಿಸಿದ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದರು. ಜಮಖಂಡಿ ನಗರದ ತಾಲೂಕಾ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆಯಿತು. ವಿಶೇಷ ಚೇತನರು ಬೆಳಗ್ಗೆ 9 ಗಂಟೆಗೆ ಆಗಮಿಸಿದರು. ಆದರೆ ಕಾರ್ಯಕ್ರಮ 3 ಗಂಟೆಗಳ ಕಾಲ ತಡವಾಗಿರುವ ಕಾರಣ ಚಿಕ್ಕ ಚಿಕ್ಕ ಮಕ್ಕಳನ್ನ ತಂದಿದ್ರು ಹಾಗೂ ವಿಶೇಷ ಚೇತನರು ಸಹ ಆಗಮಿಸಿದರು. ಅವರ ಜೊತೆಯಲ್ಲಿ ಸಾರ್ವಜನಿಕರು ಬಂದಿದ್ರು. ಎಲ್ಲರೂ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಜಮಖಂಡಿಯ ಶಾಸಕರಾದ ಜಗದೀಶ್ ಗುಡಗುಂಟಿ ಮಾತನಾಡಿ, ವಿಶ್ವದಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ, ಎಲ್ಲರೂ ಸರ್ಕಾರಿ ಕೆಲಸದಲ್ಲಿ ಇರಬೇಕು ಎಂಬುದು ಮೂಡಿದೆ. ಆದರೆ ಸ್ವಯಂ ಉದ್ಯೋಗ ಮಾಡುವ ಕೆಲಸ ಮಾಡಲೇಬೇಕು. ಸರ್ಕಾರದಿಂದ ಸಾಕಷ್ಟು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಯೋಜನೆಗಳನ್ನು ಜಾರಿಗೆ ತಂದಿದೆ. ತಮ್ಮ ಮನೆಯ ಕುಟುಂಬಗಳನ್ನು ನಿರ್ವಹಿಸಬೇಕಾಗುತ್ತೆ. ಎಲ್ಲರಿಗೂ ಸರ್ಕಾರಿಯ ನೌಕರಿ ದೊರೆಯಲು ಸಾಧ್ಯವಿಲ್ಲ. ಕೌಶಲ್ಯ ಅಭಿವೃದ್ಧಿಗೆ ಸರ್ಕಾರದಿಂದ ಸೌಲಭ್ಯಗಳನ್ನು ಫಲಾನುಭವಿಗಳು ಪಡೆದುಕೊಂಡು ಸದುಪಯೋಗ ಪಡೆದುಕೊಳ್ಬೇಕು ಎಂದರು. 45 ಹೊಲಿಗೆ ಯಂತ್ರ ಹಾಗೆ 5 ತ್ರಿಚಕ್ರ ವಾಹನ ಫಲಾನುಭವಿಗಳು ಕಲ್ಲಪ್ಪ ಬೋಸರೆಡ್ಡಿ, ಲಿಂಗನೂರ್, ಮಲ್ಲೇಶ ಅಣವಾಲ, ಮುತ್ತೂರ್, ಗೌರವ ಹುಬನೂರು, ಗೋಟೆ, ಸುನೀಲ್ ರಾಂಬಳ್ಳಿ ಕಡ್ಕೋಳ್, ಶಂಕರ್ ತುಬುಚಿ, ಸುರಪಾಲಿ ಇವರು ತ್ರಿಚಕ್ರ ವಾಹನಗಳ ಫಲಾನುಭವಿಗಳಾಗಿದ್ದರು. ಹಾಗೆ 45 ಹೊಲಿಗೆ ಯಂತ್ರ, 13 ಬಡಗಿತನದ ಕಿಟ್, 9 ದೋಪಿ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಸಿದ್ಧಾರ್ಥ್ ಗೋಟೆ ತಿಳಿಸಿದರು. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಜನತಾ ವಾಹಿನಿ ಸುದ್ದಿ ಮಾಧ್ಯಮ.
ಕೆಲಸದ ಮೇಲೆ ಅವಲಂಬಿತ ಆದರೆ ಸರ್ಕಾರ ಹುಟ್ಟೂರಿಗೂ ಎಲ್ಲರಿಗೂ ಏನು ಒಂದು ಕೆಲಸ ಕೊಡಬೇಕಾಗಿದ್ದು ಅಥವಾ ನೌಕರಿ ಅಂತ ಹೇಳಿ ಕೊಡಬೇಕಾಗ್ತದೋ ಅದು ಸಾಧ್ಯ ಆಗ್ತಾ ಇಲ್ಲ, ಅದು ಆಗೋದನ್ನಿಲ್ಲ. ಅದಕ್ಕೆ ನಾವು ಸ್ವಯಂಭೂಗಳಾಗಬೇಕು. ಪ್ರತಿಯೊಬ್ಬರಲ್ಲಿ ಕರ್ತೃತ್ವ ಶಕ್ತಿ ಎಂಬುದನ್ನು ಬರಲೇಬೇಕು. ನಾವು ಕಲಿತು ದೊಡ್ಡವರಾಗಿ ನಮ್ಮ ಜೊತೆಗೆ ಒಂದು 10 ಮಂದಿ ಎತ್ತುವಂತಹ ಶಕ್ತಿ ನಮ್ಮಲ್ಲಿ ಬರಲೇಬೇಕು. ಇವತ್ತಿನ ದಿನಮಾನದಲ್ಲಿ ಇದು ಬಹಳ ಅತಿ ಅವಶ್ಯಕವಾಗಿದೆ. ನಮ್ಮ ನಾವು ದುಡ್ಕೊಂಡು ನಮ್ಮ ಪಕ್ಕದಲ್ಲಿ ಇರುವಂಥ ಕೆಟ್ಟ ಕೆಲ ಬಡವರನ್ನು ಕೂಡ, ಹಿಂದುಳಿದವರನ್ನು ಕೂಡ ಮೇಲೆತ್ತುವಂಥ ಶಕ್ತಿ ನಮ್ಮ ನಿಮ್ಮೆಲ್ಲರೂ ಬರಬೇಕಾಗಿದೆ. ನಾಯಕತ್ವ ಆಗಲಿ, ಎಂಟರ್ಪ್ರಿನರ್ಶಿಪ್ ಅಂದ್ರೆ ಉದ್ಯೋಗ ಮಾಡುವಂಥ ಒಂದು ಶಕ್ತಿ, ಯುಕ್ತಿ, ಅವು ಏನದ ಯೋಜನೆ ಎಲ್ಲದರಲ್ಲೂ ಬರೋದಿಲ್ಲ, ಕೆಲವರಷ್ಟರಲ್ಲಿ ಇರ್ತದೆ. ದೇವರು ಕೊಟ್ಟು ದೇಣಿಗೆ ಅದು.
ಆ ಒಂದು ಛಲ ಮತ್ತು ವಿದ್ಯೆ ಮುಂದುವರಣೆ ನಾ ಮಾಡಬಲ್ಲೆ ಎಂಬ ಆತ್ಮಶಕ್ತಿ ಉಳ್ಳವರು ಮ್ಯಾಗ ಬರಲೇಬೇಕಾಗ್ತದೆ. ಆ ಆತ್ಮಶಕ್ತಿ ಉಳ್ಳವ್ರನ್ನ ಅವ್ರನ್ನನ್ನು ಹುರಿದುಂಬಿಸುವುದು, ಇಷ್ಟು ಮಂದಿಯೊಳಗೆ ಹುಡುಕಿ ಹೊರ ತೆಗೆಯುವುದು ಮತ್ತು ಹುರಿದುಂಬಿಸುವುದು, ಅವರಿಗೆ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಅವ್ರ ಮೇಲೆ ಎತ್ತಿದ್ದಾದರೆ ಅವ್ರು ಕೆಲವು ವ್ಯವಹಾರ ವ್ಯವಸಾಯಗಳನ್ನು ಮಾಡಿಕೊಂಡು ಉಳಿದವರಿಗೆ ನೌಕರಿಯನ್ನು ಕೊಟ್ಟ ಕೇಸಿಂದ ಎಲ್ಲಿ ಹತ್ತುವಂಥ ಕೆಲಸ ಅವ್ರು ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಇವತ್ತು ಕೌಶಲ್ಯ ಅಭಿವೃದ್ಧಿ ಅಂತ ಸರ್ಕಾರದವರು ನಮ್ಮ ಕೌಶಲ್ಯ, ನಮ್ಮಲ್ಲಿ ಕರಗತವಾದಂಥ, ನಮ್ಮಲ್ಲಿ ಒಳಗಿರುವಂಥ ಒಳ್ಳೆಯ ಗುಣ, ಅದನ್ನು ಕಲೆ ಅದು ಹೊರ ತೆಗಿಬೇಕಾತಂದ್ರೆ ನಾವು ಅದಕ್ಕೆ ಆಸ್ಪದ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡ್ತಾಯಿದೆ. ಆದರೂ ಅದರಷ್ಟೇ ಅಲ್ಲ, ಸಾರ್ವಜನಿಕ ಏನು ಇಂಡಸ್ಟ್ರಿಯಲಿಸ್ಟ್ ಅದಾರಲ್ಲ, ಇಂಡಸ್ಟ್ರಿಯಲಿಸ್ಟ್ ಯಾರ್ಯಾರು ಉದ್ದಿಮೆಗಳದಾವು, ಆ ಉದ್ದಿಮೆಗಳ ಪ್ರಯತ್ನ ನಾವು ಏನು ಮಾಡ್ತಾ ಇರ್ತೇವೆ ಅಂದ್ರೆ, ನಾವು ಕೆಲವು ಜನರು ತೆಗೆದುಕೊಂಡು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಹೆಚ್ಚಾಗಿ ತಮ್ಮದು ಸ್ವಂತ ಕಾಲಿನ ಮೇಲೆ ನಿಂದಿರುವ ಹಾಗೆ ಮಾಡುವಂಥ ಕೆಲಸವನ್ನು ಕೊಡಬೇಕಾಗಿದ್ದ ಜವಾಬ್ದಾರಿ ಇವತ್ತು ಸಮಾಜದ ಹಿರಿಯರ ಮೇಗೂ ಅದೇ, ಆಮೇಲೆ ಧುರೀಣರ ಮ್ಯಾಗೂ ಅದೇ, ಆಮೇಲೆ ಜನಪ್ರತಿನಿಧಿಗಳ ಮೇಲೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ನಡೆದಿದೆ. ಯಾಕಂದರೆ ಎಲ್ಲರಿಗೂ ಸರ್ಕಾರ ನೌಕರಿ ಕೊಡಲಿಕ್ಕೆ ಸಾಧ್ಯತೆ ಇಲ್ಲೇ ಇಲ್ಲ. ಇವತ್ತು ನಾವೇ ದುಡಿದು ನಾವೇ ಹೊಟ್ಟೆ ತುಂಬಿಕೋಬೇಕು. ನಮ್ಮ ದುಡಿದು ನಾವು ಅಷ್ಟೇ ಅಲ್ಲದೆ ಉಳಿದವ್ರದ್ದು ಹೊಟ್ಟೆ ತುಂಬಿಸುವಂತಹ ಕೆಲಸ ಕೊಡುವಂಥ, ಕೈಗೆ ಕೆಲಸ ಕೊಡುವಂಥ ಇವತ್ತು ಪರಿಸ್ಥಿತಿ ನಮ್ಮ ಭಾರತದಲ್ಲಿ ಇದೆ. ಇದು ನಾವು ತೀಕ್ಷ್ಣವಾಗಿ ಗಮನಿಸಬೇಕಿದು ನಾವು ಪ್ರಯತ್ನ ಪಡಲೇಬೇಕು. ಅದಕ್ಕೆ ಇಂಥ ಒಂದು ಸಂದರ್ಭದಲ್ಲಿ ಕೆಲಸ ಮಾಡುವವರಿಗೆ, ಮಹಿಳೆಯರಿಗೆ ಅಥವಾ ಇನ್ನಿತರಿಗೆ ಹೊಲಿಗೆ ಯಂತ್ರ 45, ಆಮೇಲೆ 9 ದೋಬಿ ಕೆಲಸ ಮಾಡೋರಿಗೆ, 13 ಬಡಿಗೆತನ ಮಾಡೋರಿಗೆ ಕಿಟ್ಟುಗಳನ್ನು ಕೊಡ್ತಾರೆ. ಹಿಂದೂ ರಗಡ್ ಕಿಟ್ಟು ಮತ್ತು ಎಲ್ಲ ಕೊಟ್ಟಿದ್ದೀವಿ ನಾವು. ಈ ಒಂದು 24-25ನೇ ಸಾಲಿನ ಈ ಒಂದು ಉಪನಿರ್ದೇಶಕ ಗ್ರಾಮೀಣ ಕೈಗಾರಿಕೆ ಒಂದು ಈ ಒಂದು ಅಡಿಯಲ್ಲಿ ಇದನ್ನು ಕೊಡಲಾಗ್ತಾ ಇದೆ. ಅದಕ್ಕೆ ಇಲ್ಲಿ ಫಲಾಭಿಮಾನಿಗಳು ಬಂದಿದ್ದೀರಿ. ಅವರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳದೆ ಉಳಿದವರನ್ನು ಎತ್ತುವಂಥ ಕೆಲಸ, ಮಹಾನ್ ಕೆಲಸ ಅವರಿಂದ ಆಗಬೇಕು. ಅದಕ್ಕೆ ಸಂಪೂರ್ಣದ ಇಂಡಸ್ಟ್ರಿ ಡೆವಲಪ್ಮೆಂಟ್ ಆಗದೆ ಹೊರತು ಅಂದ್ರೆ industries are meant for to convert the raw material into finish goods. ಅಂದ್ರೂ ಕಚ್ಚಾ ವಸ್ತುವನ್ನು ಪಕ್ಕಾ ವಸ್ತುವನ್ನು ನಿರ್ಮಾಣ ಮಾಡೋದು. ಈ ಯಂತ್ರ ಕೂಡ ಏನು ಮಾಡ್ತೈತೆ ಅಂದ್ರೆ, ನಿಮ್ಮ ಅರಿವಿ ತೊಗೊಂಡು ಹೋಗಿ ಕಿಸಿಂದ ಉಡುಗೊರೆಯಾಗಿ ಅಂದರೆ ನಿಮ್ಮ ಡ್ರೆಸ್ಗಳನ್ನು ತಯಾರು ಮಾಡುವಂಥ ಕೆಲಸ, ಅದು ಪಕ್ಕ ಉಪಯೋಗ ಮಾಡುವಂಥದ್ದು, ಹಾಕೊಳ್ಳುವಂಥದ್ದು. ಯಾವ ಸಣ್ಣ ಇಂಡಸ್ಟ್ರಿ ಇಲ್ಲಿ ಕಾಟೇಜ್ ಇಂಡಸ್ಟ್ರಿ ಥರ, ಮೊದಲು ಕಾಟೇಜ್ ಇಂಡಸ್ಟ್ರಿ, ಆಮೇಲೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಆಮೇಲೆ ಮೀಡಿಯಮ್ ಸ್ಕೇಲ್ ಇಂಡಸ್ಟ್ರಿ, ಆಮೇಲೆ ದೊಡ್ಡ ಪ್ರಮಾಣದ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಬರ್ತಾವೆ. ಅದಕ್ಕೆ ಇವೆಲ್ಲವೂ ಹಂತ ಹಂತವಾಗಿ ನಾವು ನಡಿಲೇಬೇಕಾಗ್ತದೆ. ಅದಕ್ಕೆ ಇಂಡಸ್ಟ್ರಿ ಮ್ಯಾಗ ಉದ್ಯೋಗ ಅವಕಾಶ ಭಾಳಷ್ಟು ಬೇಕು. ಅದಕ್ಕೆ ಈ ನಿಟ್ಟಿನಲ್ಲಿ ಕೂಡ ನಾನು ಭಾಳಷ್ಟು ಈ ಒಂದು ಕಾಟೇಜ್ ಇಂಡಸ್ಟ್ರಿ, ಲಘು ಉದ್ಯೋಗ, ಆಮೇಲೆ ವ್ಯಾಪಾರ ಇವನ್ನ ಹಮ್ಮಿಕೋಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ. ವೈಯಕ್ತಿಕವಾಗಿ ನಾನು ಬಹಳಷ್ಟು ಇದನ್ನು ಶತ ಪ್ರಯತ್ನ ಮಾಡಿ ಯಾರಿಗೂ ಹೇಳಿಲ್ಲ ಖರೆ, ಆದರೆ ಕೌಶಲ್ಯ ಅಭಿವೃದ್ಧಿ, ವ್ಯವಸಾಯ ಮಾಡುವಂಥ ಛಲ ಮತ್ತು ಯಾವ್ಯಾವ ಪದಾರ್ಥಗಳನ್ನು ನಾವು ಹುಟ್ಟಿಸಿದಾದರೆ ಆ ಪದಾರ್ಥಗಳು ಮಾರುಕಟ್ಟೆಯಲ್ಲಿ ಮಾರಾಟ ಆಗಬೇಕು. ಆ ಥರ ಹುಟ್ಟಿದ ಪದಾರ್ಥ ನಮ್ಮಲ್ಲಿ ಉಳ್ಕೊಂಡು ಕೂತ್ರೆ ಅದು ಸರಿ ಇಲ್ಲ. ನಾವು ಹುಟ್ಟಿಸಿದಂಥ ಪದಾರ್ಥ ಅದು ಮಾರುಕಟ್ಟೆಯಲ್ಲಿ ಉತ್ಕೃಷ್ಟ ರೀತಿಯಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗಬೇಕು, ಉತ್ಕೃಷ್ಟವಾದ ಒಳ್ಳೆಯ ಗುಣಮಟ್ಟದ ಆ ಪದಾರ್ಥ ಆಗಿರಬೇಕು. ಸಾಕಷ್ಟದ ಮಾಡಕ್ಕೆ ಹೋದ್ರೆ ಬಾಕ ಸಾಕಷ್ಟದ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರದ, ಘನ ಸರ್ಕಾರದಾಗಲಿ, ಜನಪ್ರತಿನಿಧಿಗಳಾಗಲಿ, ಸಮಾಜದ ಹಿರಿಯರಾಗಲಿ ಇದು ಬಹಳ ಅವಶ್ಯಕವಾದ ಒಂದು ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಗುರುತಿಸಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಆ ಫಲಾನುಭವಿಗಳು ಬಂದು ಇವತ್ತು ಎಲ್ಲವನ್ನು ಸ್ವೀಕರಿಸಿ ತಾವು ತಮ್ಮ ಉದ್ಯೋಗದಲ್ಲಿ ಉತ್ತೀರ್ಣರಾಗ್ರಿ, ಯಶಸ್ವಿ ಒಳ್ಳೆಯಂತ ಹಾರೈಸಿ ನನ್ನ ಎರಡು ಮಾತಿಗೆ. ಬಂದ್ರೆ ಎಲ್ಲರೂ
ಬರ್ತಿಸಿ.
ಮೊದಲು ಯಾರ್ದ ಅವ್ರಿಗೆ ಕೊಟ್ಟು ಇಲ್ಲಿ ಬಡಿಗೆರದು ಯಂತ್ರದ ಅಲ್ಲಿ ಬಡಿಗೆರ.
ಬರ್ತೇಶೆ.
ನೀವು ವಾಪಸ್ ರೀ.
ಕಾಲ್ ತೆಗಿರಿ, ಎರಡು ಕಡೆ ಕಾಲ್ ಅದಕ್ಕ ಕಾಲ್.